ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನ ಮೊನ್ನೆ ನಮ್ಮ ಕಚೇರಿಗೆ ಒಬ್ಬರು ಗೃಹಿಣಿ ಸಾಲಾವಳಿ ಕೇಳಬೇಕು ಅಂತೇಳಿ ಬಂದಿದ್ದರು. ಸಾಲಾವಳಿ ಎಲ್ಲ ಕೇಳಿ ಸಾಲಾವಳಿ ಬರ್ತದೆ, ಮದುವೆ ಮಾಡ್ಬೋದು ಅಂತೇಳಿ ಸಲಹೆಯನ್ನು ಕೊಟ್ಟೆ. ಬಟ್ ಅವರ ಗೊಂದಲ ಸಮಸ್ಯೆ ಇದ್ದಿದ್ದು ಹುಡುಗಿಯ ಜಾತಕ ಮೂಲ ನಕ್ಷತ್ರದಲ್ಲಿ ಇರೋದ್ರಿಂದ, ಮೂಲ ನಕ್ಷತ್ರದ ಮೂರನೇ ಪಾದದಲ್ಲಿ ಇರೋದ್ರಿಂದ ಕೆಲವರು ಏನು ಮಾಡಿದ್ದಾರೆ ಅಂದರೆ ಅಂದರೆ ಬೇರೆ ಕಡೆ ಅವರ ಸಂಬಂಧಿಕರು ಬೇರೆ ಎಲ್ಲೋ ಕೇಳಿದಾಗ ಮೂಲ ನಕ್ಷತ್ರದ ಹುಡುಗಿಯನ್ನು ಮದುವೆ ಆಗಬಾರ್ದು, ಮದುವೆ ಆದರೆ ಮಾವನಿಗೆ ಕಂಟಕ ಅಂತೇಳಿ ಹೇಳಿದ್ದಾರೆ. ಅಲ್ಲೂ ಸಹ ಸಾಲವಳಿ ಬರುತ್ತೆ, ಆದರೆ ಮೂಲ ನಕ್ಷತ್ರದ ಹುಡುಗಿಯನ್ನು ಮದುವೆ ಆಗೋದು ಒಳ್ಳೆಯದಲ್ಲ. ಅಂತಹ ಹುಡುಗಿಯನ್ನು ಮದುವೆ ಮಾಡ್ತಕ್ಕಂಥದ್ದಿದ್ರೆ ಯಾರ ಮನೆಯಲ್ಲಿ ಹುಡುಗನ ತಂದೆ ಇರೋದಿಲ್ವೋ ಅಂಥ ಮನೆಗೆ ಕೊಟ್ಟು ಮದುವೆ ಮಾಡಬೇಕು ಅಂತೇಳಿ ಯಾರೋ ಪುರೋಹಿತರು ಸಲಹೆ ಕೊಟ್ಟಿದ್ದರು. ಈ ಗೊಂದಲದಲ್ಲಿ ನನ್ನ ಕಚೇರಿಲಿ ಬಂದು ಇವರು ಸಾಲವಳಿ ಎಲ್ಲ ಕೇಳಿದರು. ಮತ್ತು ಆ ಹುಡುಗಿಯ ಜಾತಕ ವಿಮರ್ಶೆ ಮಾಡಬೇಕಾದ್ರೆ ಮೂಲ ನಕ್ಷತ್ರದ ಮೂರನೇ ಪಾದ ಬಂತು. ಸೊ ಅವರು ನನ್ನಲ್ಲಿ ಈ ಹುಡುಗಿಯ ಜಾತಕ ಮೂಲ ನಕ್ಷತ್ರದಲ್ಲಿರೋದ್ರಿಂದ ಮದುವೆ ಮಾಡ್ಕೋಬೋದಾ ಬೇಡವಾ ಅಂತೇಳಿ ಪ್ರಶ್ನೆಯನ್ನು ಕೇಳಿದರು. ನಾನು ಆ ಅವರಿಗೆ ಮೂಲ ನಕ್ಷತ್ರದ ಮೂರನೇ ಪಾದದಲ್ಲಿ ಜನನ ಆಗಿರೋದ್ರಿಂದ ಈ ಹೆಣ್ಮಗು ಜನಿಸ್ತಕ್ಕಂಥ ಸಂದರ್ಭದಲ್ಲಿ ಸ್ವರ್ಗಲೋಕದಲ್ಲಿ ನಕ್ಷತ್ರ ಇರೋದ್ರಿಂದ ಮೂಲ ನಕ್ಷತ್ರದ ದೋಷ ಈ ಜಾತಕರಿಗೆ ಬರೋದಿಲ್ಲ, ಆದ್ದರಿಂದ ಮದುವೆ ಮಾಡ್ಕೋಬೋದು ಅಂತೇಳಿ ಸಲಹೆಯನ್ನು ಕೊಟ್ಟೆ. ಸರಿ, ಅದಾದ ಮೇಲೆ ಅವರ ಸಂದೇಹ ಗೊಂದಲವನ್ನು ನಿವಾರಣೆ ಮಾಡಿದ ನಂತರ ಇವರ ಮಗನ ಜನ್ಮ ದಿನಾಂಕವನ್ನು ತಿಳಿಸ್ತಾರೆ, ಸಮಯವನ್ನು. ನಮ್ಮ ಮಗನಿಗೆ ಏನಾದರೂ ದೋಷ ಇದೆಯಾ ಅಂತೇಳಿ ಜಾತಕ ವಿಮರ್ಶೆಯಲ್ಲಿ ಕೇಳ್ತಾರೆ. ಅವರ ಮಗನ ಜನ್ಮ ದಿನಾಂಕ ಮೂರು ನಾಲ್ಕು ತೊಂಬತ್ತ ನಾಲ್ಕು, ನಾಲ್ಕು ಗಂಟೆ ಹದಿಮೂರು ನಿಮಿಷ ಸಂಜೆ. ಇವರ ಮಗನ ಲಗ್ನ ಸಿಂಹ ಲಗ್ನ, ತುಲಾರಾಶಿಯಲ್ಲಿ ಗುರುಸ್ಥಿತರಾಗಿದ್ದಾರೆ. ವೃಶ್ಚಿಕ ರಾಶಿಯಲ್ಲಿ ರಾಹು, ಧನಸ್ಸು ರಾಶಿಯಲ್ಲಿ ಚಂದ್ರ ಪೂರ್ವಾಷಾಢ ನಕ್ಷತ್ರದಲ್ಲಿ ಸ್ಥಿತರಾಗಿದ್ದಾರೆ. ಕುಂಭ ರಾಶಿಯಲ್ಲಿ ಕುಜ, ಬುಧ, ಶನಿ ಭಗವಾನರು ಸ್ಥಿತರಾಗಿದ್ದಾರೆ. ಲಗ್ನಾತ್ ಅಷ್ಟಮದಲ್ಲಿ ರವಿ ದ ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶುಕ್ರ ಮೇಷ ರಾಶಿಯಲ್ಲಿ ಸ್ಥಿತರಾಗಿದ್ದು ಕೇತು ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಇವರ ಮಗನ ಜಾತಕದ ವಿಶ್ಲೇಷಣೆಯಲ್ಲಿ ಕುಜದೋಷ ಇದೆಯಾ ಅಂತ ಪ್ರಶ್ನೆ ಅವರೇ ಕೇಳಿರ್ತಾರೆ. ಬೇರೆ ಕಡೆ ವಿಚಾರಿಸಿದಾಗಲೂ ಸಹ ಅವರು ಸಹ ಕುಜದೋಷ ಇದೆ, ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿರ್ತಾರೆ. ಇಲ್ಲಿ ಅತಿ ಮುಖ್ಯವಾಗಿ ಸಿಂಹ ಲಗ್ನ ಆಗಿದ್ದು ಲಗ್ನಕ್ಕೆ ಸಪ್ತಮದಿಂದ ಶನಿ ಕುಜ ನೋಡೋದ್ರಿಂದ, ಬುಧನು ಸಪ್ತಮದಲ್ಲೇ ಇರೋದ್ರಿಂದ ತುಂಬ ಬ್ರಿಲಿಯಂಟ್ ಮೈಂಡ್. ಇವರ ರಹಸ್ಯವನ್ನು ಯಾರ ಕೈಲೂ ಪತ್ತೆ ಮಾಡೋಕ್ಕೆ ಆಗೋದಿಲ್ಲ. ತನ್ನ ಅನುಕೂಲಕ್ಕೆ ತಕ್ಕಂತೆ ಚಾಕುಚಕ್ಯತೆಯನ್ನು ಅಂದರೆ ಬುದ್ಧಿವಂತಿಕೆಯನ್ನು ಪ್ರದರ್ಶನ ಮಾಡ್ತಕ್ಕಂಥ ವ್ಯಕ್ತಿತ್ವದವರು ಇವರು. ಇವರಿಗೆ ಯಾವಾಗಲೂ ಕೋಪ, ಉದ್ವೇಗ, ಅಸಹನೆ ಜಾಸ್ತಿ ಇರ್ತದೆ. ಕುಜ ಕೇಂದ್ರ ಸ್ಥಾನದಲ್ಲಿದ್ದು ಶನಿ ಒಟ್ಟಿಗೆ ಇದ್ದಾಗ ಇವ್ರಿಗೆ ಯಾರು ಇವ್ರು ಮಾಡಿದ್ದು ತಪ್ಪು ಅಂತ ಸಹ ಹೇಳಿದ್ರು ಇವರು ತಡ್ಕೊಂಬೋದಿಲ್ಲ. ತನ್ನ ಬುದ್ಧಿವಂತಿಕೆಯಿಂದ ಅದು ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ ತಾನು ಅಂದ್ಕೊಂಡ ರೀತಿಯೇ ಆಗಬೇಕು ಅಂತಕ್ಕಂಥ ಮನೋಭಾವ, ಅಭಿಲಾಷೆ ಉಳ್ಳವರು. ಇದನ್ನು ತಿಳಿಸಿದಂಥ ಒಂದು ಸಂದರ್ಭದಲ್ಲಿ ಈ ಹುಡುಗನಿಗೆ ಇವರು ಧನುಸ್ಸು ರಾಶಿಯ ಪೂರ್ವಾಷಾಢ ನಕ್ಷತ್ರದ ಹೆಸರನ್ನು ಇಟ್ಟಿಲ್ಲ, ಕುಂಭರಾಶಿಯ ಹೆಸರನ್ನು ಇಟ್ಟಿದ್ದಾರೆ. ಕುಂಭರಾಶಿಗೆ ಸಾಡೆ ಸಾತಿಯ ಶನಿ ಪ್ರಭಾವ ನಡೀತಾ ಇರೋದ್ರಿಂದ ಹಾಗೂ ಲಗ್ನಾತ್ ಏಳನೇ ಮನೆಯಲ್ಲಿ ಶನಿ ಕುಜ ಇರೋದು ವಿವಾಹ ಕಾರ್ಯಕ್ಕೆ ಅಷ್ಟೊಂದು ಉತ್ತಮವಲ್ಲ. ಶನಿ ಶಾಂತಿಗೆ ಸೂಕ್ತ ಪರಿಹಾರ ಪ್ರಕ್ರಿಯೆಗಳನ್ನು ಮಾಡಿಕೊಂಡು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸುಖಸ್ಥಾನದಲ್ಲಿ ಈ ಜಾತಕದಲ್ಲಿ ರಾಹು ಇದ್ದು ಕೇತು ನೋಡೋದ್ರಿಂದ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಲಿಕ್ಕೆ ತಿಳಿಸಿದ್ದೀನಿ. ವಿವಾಹಕ್ಕೆ ಸಂಬಂಧಪಟ್ಟ ಹಾಗೆ ಧನುಸ್ಸು ರಾಶಿ ಆಗಿರೋದ್ರಿಂದ ದ್ವಿಸ್ವಭಾವ ರಾಶಿಯಲ್ಲಿ ನಕ್ಷತ್ರ ಇರೋದ್ರಿಂದ ಗಡಿಬಿಡಿಯಲ್ಲಿ ಅಥವಾ ತನ್ನ ನಿರ್ಧಾರದಲ್ಲಿ ಏರುಪೇರು ಉಂಟಾದರೆ ಈ ಜಾತಕರಿಗೆ ಎರಡನೇ ಮದುವೆ ಆಗೋ ಯೋಗ ಇರೋದ್ರಿಂದ ಕಳತ್ರಕಾರಕ ಶುಕ್ರನನ್ನು ಶನಿ ಭಗವಾನರು ಮೂರನೇ ದೃಷ್ಟಿಯಿಂದ ನೋಡೋದ್ರಿಂದ ಈ ಜಾತಕಕ್ಕೆ ಸಂಬಂಧಪಟ್ಟಂಥ ದೋಷ ಸಂಕ್ಷಿಪ್ತವಾಗಿ ತಿಳಿಸಿ ಸೂಕ್ತ ಪರಿಹಾರಗಳನ್ನು ಮಾಡಿಕೊಂಡು, ಹಾಗೆ ಆ ಹೆಣ್ಣು ಮಗುವಿಗೆ ಒಂದು ಗಾಂಧರ್ವ ವಿವಾಹವನ್ನು ಒಂದು ವಾರ ಮುಂಚಿತವಾಗಿ ಮಾಡಿಕೊಂಡು ಮದುವೆ ಆಗೋದು ಉತ್ತಮ. ಹಾಗೆ ರಾಹು ದಶೆ ನಡೀತಾ ಇರೋದ್ರಿಂದ ಆಗಾಗ್ಗೆ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಉತ್ತಮ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಅವರ ತಾಯಿಯವರು ಈ ಎಲ್ಲ ಪರಿಹಾರಗಳನ್ನು ಮಾಡಿಕೊಂಡು ಅನಂತರ ಮದುವೆ ಮಾಡ್ಬೋದಾ ಅಂತ ಕೇಳಿದರು. ಹೌದು, ಮಾಡಿಕೊಳ್ಳೇಬೇಕು ಪರಿಹಾರವಂತ ತಿಳಿಸಿದ್ದೇನೆ. ಅವರು ಮಾಡ್ಕೊತೀವಿ ಅಂತೇಳಿ ನಮ್ಮಲ್ಲಿ ಸಲಹೆಯನ್ನು ಕೇಳಿದ್ದಾರೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.